ಸಿದ್ಧತೆಗಳನ್ನು ಮಾಡಿಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕಂತ ಸಿದ್ಧತೆ ಎಲ್ಲ ನಡೆದಿತ್ತು ಈಗ ನಮ್ಮ ಭಾರತದ ಗಡಿ ಭಾಗ ಜಮ್ಮು ಕಾಶ್ಮೀರ ಗಡಿಯಲ್ಲಿ ಏನು ಇವತ್ತು ಕೃತ್ಯಗಳು ನಡೆದಿದೆ ಆ ಒಂದು ಕೃತ್ಯಗಳಿಗೆ ಖಂಡಿಸಿ ನಾವು ಇವತ್ತು ಈ ಒಂದು ಜನಾಕ್ರೋಶ ಕಾರ್ಯಕ್ರಮ ರದ್ದುಪಡಿಸಿ ಇಡೀ ದೇಶ ಇವತ್ತು ಇಡೀ ಪ್ರಪಂಚ ಬೆಚ್ಚಿ ಬೀಳ್ತಕ್ಕಂಥ ಸಂಘಟನೆ ನಡೆದಿದೆ ಈ ಕೃತ್ಯ ಅಷ್ಟು ದೊಡ್ಡ ಮಟ್ಟಕ್ಕೆ ಮಾಡಿರ್ತಕ್ಕಂಥ ಜಾತಿ ಹೆಸರಲ್ಲಿ ಅವನೇ ಇಲ್ಲಿ ಇಟ್ಕೋಬಾರ್ದು ಅಂತ ಇರ್ತಕ್ಕಂಥ ಭಾರತ ದೇಶದಲ್ಲಿ ಮುಸಲ್ಮಾನರಿಗೆ ಸಾಕಷ್ಟು ಆದ್ಯತೆ ಕೊಟ್ಟು ಸರ್ಕಾರದಲ್ಲಿ ಕೂಡ ಆದ್ಯತೆಗಳು ಕೊಟ್ಟು ಮೋದಿಜಿಯವರು ಕೂಡ ಅವ್ರಿಗೆ ಆದ್ಯತೆ ಕೊಟ್ಟು ಬೆಳೆಸ್ತಾ ಇರ್ತಕ್ಕಂಥ ನಮ್ಮ ದೇಶ ಭಾರತದ ನಾಡು ನೋಡ್ತಕ್ಕಂಥ ಜಾಗನ ಇವತ್ತು ಸಾಕಷ್ಟು ನಮ್ಮ ದಕ್ಷಿಣ ಭಾರತದಿಂದ ಕೂಡ ಸಾಕಷ್ಟು ಪ್ರವಾಸಿಗರು ಹೋಗಿದ್ರು ಆರ್ಟಿಕಲ್ ತ್ರೀ ಸೆವೆಂಟಿ ಮೇಲೆ ನಿರ್ಭೀತಿಯಿಂದ ನಮ್ಮ ಜನ ಏನು ಪ್ರವಾಸ ಮಾಡ್ತಾಯಿದ್ರು ನಾವು ಕೂಡ ಸಾಕಷ್ಟು ಬಾರಿ ಹೋಗಿದ್ದೀವಿ ನಮ್ಮ ಭಾರತದಲ್ಲಿರ್ತಕ್ಕಂಥ ಸುಂದರವಾದ ಜಾಗದಲ್ಲಿ ಇವತ್ತು ಅಮಾನ್ಯವಾಗಿ ಇರ್ತಕ್ಕಂಥ ಗಂಡಸರಿಗೆ ಪ್ಯಾಂಟ್ ಬಿಚ್ಚಿ ನೋಡಿ ಹಿಂದೂನಾ ಮುಸ್ಲಿಮ ಅಂತ ಕೇಳಿ ಒಂದು ಅಮಾನ್ಯವಾಗಿ ಅಷ್ಟೊಂದು ಬಾರಿ ಶೂಟ್ ಮಾಡಿ ಸಾಯಿಸಿರ್ತಕ್ಕಂಥದ್ದು ನರ ಹಂತಕರು ಮಾಡಿರ್ತಕ್ಕಂಥ ಕೃತ್ಯನ ಖಂಡಿಸಿ ಇವತ್ತು ಮೋದಿಜಿಯವರು ಯಾವುದೇ ಕಾರಣಕ್ಕೆ ಶ್ರಮಿಸೋದಿಲ್ಲ ಇದನ್ನು ಮತ್ತೆ ಮರ ಮರಳಿ ಮಾಡ್ತಕ್ಕಂಥ ಜನನ ಇರಲಿ ಹುಡುಕಿ ಅವ್ರನ್ನ ಹೊಡಿತೀಯೋ ಅಂತ ಶರ್ತ ಮಾಡಿ ಇವತ್ತು ಸಾಕಷ್ಟು ಇವತ್ತು ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದಾರೆ ಇಂಥ ಒಂದು ಘಟನೆ ನಡೀರ್ತಕ್ಕಂಥ ಉಗ್ರರನ್ನು ಬೆಳೆಸ್ತಕ್ಕಂಥ ದೇಶ ಕಾಪಾಡ್ತಕ್ಕಂಥ ದೇಶ ಆ ದೇಶದಲ್ಲಿ ಉಗುರನ್ನ ಸಾಕಿರೋರಿಗೆ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬಾರ್ದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಕೇಳಿ ಇವತ್ತು ತಮ್ಮನ್ನೆಲ್ಲ ಕರೆದು ಮಾತಾಡಬೇಕು ಅನ್ನಿಸ್ತು ಇವತ್ತು ಈ ಟೈಮಲ್ಲಿ ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಮುಸಲ್ಮಾನರಿಗೆ ಆದ್ಯತೆ ಕೊಟ್ಟು ಜಾತಿ ಒಡೆದು ಸರ್ಕಾರ ಉಳಿಸ್ಕೊಳ್ಳೋದಕ್ಕೆ ಬೆಳೆಸೋದಕ್ಕೆ ಮಾಡ್ತಕ್ಕಂಥ ಸಿದ್ಧರಾಮಯ್ಯನವರು ಹೋಲಿಕೆ ಹೋಲಿಕೆ ಮಾಡ್ತಕ್ಕಂಥದ್ದು ಏನು ಆಶ್ಚರ್ಯ ಇಲ್ಲ ಎಲ್ಲರಿಗೂ ಗೊತ್ತಿರೋದೆ ಆದರೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಮುಸಲ್ಮಾನರ ಮೇಲೆ ಇಷ್ಟೊಂದು ಆಸೆ ಇಟ್ಕೊಂಡಿರ್ತಕ್ಕಂಥವರು ಈ ದೇಶದಲ್ಲಿ ಇರ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ ರಾಜಕಾರಣವೇ ಮಾಡಬೇಕು ಒಬ್ಬರೇ ಬದುಕಬೇಕು ನಾನೇ ಸಿ ಆಗಿರಬೇಕು ಅಂತ ಹೇಳ್ತಕ್ಕಂಥದ್ದು ಅಮಾನ್ವೀಯ ಅವರೆಷ್ಟು ಗುಂಡಿಟ್ಟು ಹೊಡೆದಿರ್ತಾರೆ ಗುಂಡಿಟ್ಟು ಹೊಡೆದಿರ್ತಕ್ಕಂಥ ಮನಸ್ಥಿತಿ ಏನಿದೆ ಅದೇ ಮನಸ್ಥಿತಿ ಇದ್ದಂಗೆ ಕಾಣಿಸ್ತಾ ಇದೆ ಯಾಕಂದ್ರೆ ಯಾಕಂದರೆ ಆ ಥರ ಮನಸ್ಥಿತಿ ಇಲ್ಲ ಅಂತ ಹೇಳಿದ್ರೆ ಈ ಮಾತು ಹೇಳ್ತಕ್ಕಂಥದ್ದು ಆಗೋದೇ ಇಲ್ಲ ಅದೇ ಸಿದ್ದರಾಮಯ್ಯನೋ ಡಿ ಕೆ ಶಿವಕುಮಾರು ಜಮೀರ್ ಅವರು ಇನ್ನೊಬ್ಬರು ಯಾರೋ ಒಬ್ಬರಿಗೆ ಕರ್ಕೊಂಡೋಗಿ ಅವ್ರ ಮನೆಯವ್ರನ್ನ ಯಾರಾದರೂ ಹೊಡೆದಿದ್ದರೆ ಈ ಮಾತು ಹೇಳಿದ್ರೆ ಸಿದ್ದರಾಮಯ್ಯನ ಒಕ್ಕೊಬೋದಾಗಿತ್ತು ಸತ್ತಿದ್ದವ್ರು ಸತ್ತಾಗಿದೆ ಮತ್ತು ಬರಲ್ಲ ಏನು ಮಾಡೋಕ್ಕಾಗುತ್ತೆ ಅಂತ ಮಾತು ಮಾಡ್ತಾ ಹೇಳ್ತಕ್ಕಂಥದ್ದು ಇವತ್ತು ಇಡೀ ನಮ್ಮ ಭಾರತದಲ್ಲಿರ್ತಕ್ಕಂಥ ಎಲ್ಲ ಒಂದು ನಾಗರಿಕರನ್ನೇ ಆಕ್ರೋಶಕ್ಕೆ ಇವತ್ತು ಅವರು ಇದ್ದಾರೆ ಇನ್ಮೇಲಾದ್ರೂ ಈ ಥರ ರಾಜಕಾರಣ ಮಾಡೋದು ಬಿಡಬೇಕು ಇವತ್ತು ಏನು ಆ ಒಂದು ಜಾಗದಲ್ಲಿ ಕೃತ್ಯ ನಡೆದಿರ್ತಕ್ಕಂಥ ಜಾಗದಲ್ಲೇ ಸುಮಾರು ಜನನ ರಕ್ಷಣೆ ಮಾಡಿರ್ತಕ್ಕಂಥವರು ಮುಸ್ಲಿಮ್ ನಾವು ಎಲ್ಲ ಮುಸ್ಲಿಮರು ಅದೇ ಥರ ಇರ್ತಕ್ಕಂಥದ್ದು ನಾವು ಹೇಳ್ತಾ ಇಲ್ಲ ಆದರೆ ಉಗ್ರರು ಅಂತ ಏನು ಇದಾರೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥವ್ರನ್ನ ಇವತ್ತು ಸೆದೆ ಬಡಿಬೇಕು ಅಂತ ಇವತ್ತು ಏನು ಇವತ್ತು ಸಿದ್ಧತೆ ನಡೀತಾ ಇದೆ ಮತ್ತೊಂದು ಬಾರಿ ಈ ಥರ ಕೃತ್ಯ ನೀಡಿದಂಗೆ ಇರ್ತಕ್ಕಂಥ ಉಗ್ರರನ್ನ ಸೆದೆ ಬಡಿದು ಪಾಠ ಕಲಿಸಿ ಇನ್ನೊಂದು ಬಾರಿ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು ಅಂತಕ್ಕಂಥ ಏನು ಇವತ್ತು ನಿಟ್ಟಿನಲ್ಲಿ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಇವತ್ತು ಸಿದ್ಧತೆ ನಡೀತಾ ಇದೆ ಅದಕ್ಕೆ ಎಲ್ಲರೂ ಬೆಂಬಲ ಕೊಡಬೇಕು ಜಾತ್ಯತೀತವಾಗಿ ಬೆಂಬಲ ಕೊಡಬೇಕು ಈ ಥರ ಕೃತ್ಯ ನಡೀಬಾರ್ದು ಯಾಕಂದರೆ ಈ ಥರ ಕೃತ್ಯ ನಡೀತಿರ್ತಕ್ಕಂಥದ್ದು ಪ್ರಪಂಚದಲ್ಲಿ ಯಾರೂ ಸಹಿಸಲ್ಲ ಮಾನವೀಯತೆ ಇಲ್ಲದೆ ಅಮಾನ್ಯವಾಗಿ ಕೊಂಡಿರ್ತಕ್ಕಂಥದ್ದು ಸಾಕಷ್ಟು ಎಲ್ರಿಗೂ ದೇಶದಲ್ಲಿ ನೋವುಂಟಾಗಿದೆ ಇಡೀ ಪ್ರಪಂಚದಲ್ಲೇ ಜನ ಆಕ್ರೋಶ ಇದ್ದಿದೆ ಇವತ್ತು ಈ ರೀತಿ ಹೊಡ್ತಕ್ಕಂಥ ಉಗ್ರರನ್ನ ಎಲ್ಲೇ ಇರಲಿ ಅದು ಪ್ರಪಂಚದಲ್ಲಿ ದೇಶದಲ್ಲಿ ಪಾಕಿಸ್ತಾನದಲ್ಲಾಗಲಿ ಬಾಂಗ್ಲಾದೇಶದಲ್ಲಾಗಲಿ ಯಾರೇ ಉಗ್ರರಿರಲಿ ಅವ್ರನ್ನ ಸಂಪೂರ್ಣ ಸರ್ವನಾಶ ಮಾಡಿ ಶಾಂತಿಯನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು ಆ ನಿಟ್ಟಿನಲ್ಲಿ ಇವತ್ತು ಹೇಳಿಕೆ ಸಿದ್ದರಾಮಯ್ಯವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನಾವೆಲ್ಲ ಖಂಡಿಸ್ತಾ ಇದ್ದೀವಿ ಇವತ್ತು ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ ಒಂದು ಎರಡು ಮೂರು ಜಾಗದಲ್ಲಿ ನಾನು ನೋಡಿದೆ ಇವತ್ತು ಸಿದ್ದರಾಮಯ್ಯವ್ರು ಕೊಟ್ಟಿರೋ ಹೇಳಿಕೆಗೆ ಟ್ರೋಲ್ ಮಾಡ್ತಾ ಇದ್ದಾರೆ ಜನದ ಒಂದು ಒಂದು ಪ್ಯಾಂಟ್ ಬಿಚ್ಚಿ ನೋಡಿ ಹೊಡೆದಿರ್ತಕ್ಕಂಥದ್ದು ಆಕ್ರೋಶಕ್ಕೆ ಜನ ಪೂರ್ತಿ ಇವತ್ತು ಎಷ್ಟೊಂದು ಮನನೊಂದು ಇವತ್ತು ಮಾತಾಡ್ತಾ ಇದ್ದಾರೆ ನೋಡ್ತಾ ಇದ್ದಾರೆ ಸಿದ್ಧರಾಮಯ್ಯನವರು ಯಾವುದೇ ಕಾರಣಕ್ಕೆ ಇನ್ಮೇಲೆ ರಾಜಕಾರಣಕ್ಕಾಗಿ ಮಾತಾಡೋಂಗಿಲ್ಲ ಮಾತಾಡಿದ್ರೆ ಇನ್ಮೇಲಿಂದ ಉಗ್ರವಾಗಿ ಅವ್ರ ಮೇಲೆ ಇರ್ತಕ್ಕಂಥ ಭಾರತದಲ್ಲಿರ್ತಕ್ಕಂಥವ್ರು ಎಲ್ಲರೂ ಅವ್ರ ಮೇಲೆ ಬೀಳಬೇಕಾಗತ್ತೆ ಸಿದ್ದರಾಮಯ್ಯವರಿಗೆ ಈ ಮೂಲಕ ತಮ್ಮ ಮುಖಾಂತರ ನಾವು ಎಲ್ಲ ಎಚ್ಚರಿಕೆ ಕೊಡ್ತಾಯಿದ್ವಿ ಭಾರತದ ಸುಂದರವಾದ ಜಾಗ ಯಾವುದಾದ್ರೂ ಇದ್ದರೆ ಭಾರತದಲ್ಲಿ ನಮ್ಮ ಕಾಶ್ಮೀರದಲ್ಲಿ ಶ್ರೀನಗರದಲ್ಲಿ ಹೋಗ್ಬಿಟ್ರೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳ್ತಕ್ಕಂಥ ಜಾಗ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋರೆಲ್ಲ ಬಂದ್ ಮಾಡಿ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಾದಮೇಲೆ ಭದ್ರತೆ ಹೆಚ್ಚಾಗಿ ಕೊಟ್ಟಾದ ಮೇಲೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗರೆಲ್ಲ ಇವತ್ತು ಕಾಶ್ಮೀರಕ್ಕೆ ಹೋಗಿ ಆಲ್ರೆಡಿ ಬರ್ತಾ ಇದ್ದಾರೆ ಈ ಒಂದು ಪ್ರವಾಸೋದ್ಯಮ ಒಂದು ತ್ರೀ ಸೆವೆಂಟಿ ತೆಗೆದಾದಮೇಲೆ ಪ್ರವಾಸೋದ್ಯಮ ಎಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂತೇಳಿದ್ರೆ ಅಲ್ಲಿರ್ತಕ್ಕಂಥ ಅಷ್ಟೂ ಜನ ಪ್ರವಾಸೋದ್ಯಮದಲ್ಲಿ ಅವರಿಗೆ ಇರ್ತಕ್ಕಂಥ ಆರ್ಥಿಕತೆ ಬಂದೇ ಇವತ್ತು ಅವರಿಗೆ ಪ್ರವಾಸೋದ್ಯಮ ದೊಡ್ಡ ಮಟ್ಟಕ್ಕೆ ಡೆವಲಪ್ಮೆಂಟ್ ನಡೀತಾ ಇತ್ತು ಆದರೆ ಈ ಕೃತ್ಯ ಅಲ್ಲಿರ್ತಕ್ಕಂಥ ಸ್ಥಳೀಯರು ಅಲ್ಲಿರ್ತಕ್ಕಂಥ ಸಪೋರ್ಟ್ ಮಾಡಿ ಅವ್ರು ತಿಂತಕ್ಕಂಥ ಊಟಕ್ಕೆ ಅವರೇ ಕಲ್ಲು ಹಾಕ್ಕೊಂಡು ಕೆಲಸ ಮಾಡ್ಕೊಂಡಿದ್ದಾರೆ ಯಾರೋ ಒಂದು ಸ್ವಲ್ಪ ಜನ ಮಾಡೋ ಕೆಲಸ ಇಡೀ ಆ ರಾಜ್ಯದಲ್ಲಿ ಇರ್ತಕ್ಕಂಥ ಜನರಿಗೆ ಸಂಕಷ್ಟ ಬಂದಿದೆ ಇವರು ಮಾಡಿರೋ ಕೆಲಸ ಇವ್ರು ಮಾಡ್ತಕ್ಕಂಥ ಕೃತ್ಯಗಳಿಗೆ ಇವ್ರಿಗೆ ಸಪೋರ್ಟ್ ಮಾಡಿ ಇಲ್ಲಿರ್ತಕ್ಕಂಥ ಏನು ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ಪಾಕಿಸ್ತಾನದಲ್ಲಿರ್ತಕ್ಕಂಥ ಸಪೋರ್ಟ್ ಮಾಡೋರನ್ನು ಕೂಡ ಸದೆ ಬಡಿಬೇಕು ಇದು ಯಾರೇ ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡ್ತಾರೆ ಕ್ರೈಸ್ತ ಇರ್ಬೋದು ಹಿಂದೂ ಇರ್ಬೋದು ಮುಸ್ಲ್ಮಾನ ಇರ್ಬೋದು ಎಷ್ಟು ಈ ಒಂದು ಕೆಲಸ ಮಾಡೋಕ್ಕೆ ಕೃತ್ಯ ಮಾಡೋಕ್ಕೆ ಯಾರು ಗಟ್ಟಿಯಾಗಿ ನಿಂತಿರ್ತಾರೆ ಅವರು ಸಪೋರ್ಟ್ ಮಾಡ್ತಾರೆ ಅವರು ಉಗ್ರಗಾಮಿಗಳೇ ಅವ್ರನ್ನೂ ನೇರ ಏನು ಮಾನವೀಯತೆ ಇದೆ ಅವ್ರನ್ನೂ ಹೊಡಿಬೇಕು ಶಾಂತಿ ನೆಲೆಸ್ಬೇಕಂತ ಕೆಲಸ ಮಾಡ್ಬೇಕಂದ್ರೆ ಅವ್ರನ್ನೂ ಮುಗಿಸು ಕಲೆ ಮಡಿಬೇಕಂತ ಹೇಳಿದ್ರೆ ಅವ್ರು ಸಪೋರ್ಟ್ ಮಾಡೋರು ಕೂಡ ಹೊಡಿಬೇಕು ಅದನ್ನು ಎರಡೂ ದೇಶ ಮಾಡಬೇಕು ಕೆಲಸ ಬರೀ ಒಂದೇ ದೇಶ ಅಲ್ಲ ಎರಡೂ ದೇಶ ಮಾಡಬೇಕು ಆ ಕೆಲಸ ಮಾಡೋದಕ್ಕೆ ಮೋದಿಜಿಯವರು ಯಾವುದೇ ಕಾರಣಕ್ಕೆ ಹಿಂದೆ ಮುಂದೆ ನೋಡೋಂಗಿಲ್ಲ ಈಗ ಟೈಮ್ ಬಂದಿದೆ ತಕ್ಕ ಪಾಠ ಕಲಿಸ್ತಕ್ಕಂಥ ಈಗ ಟೈಮ್ ಬಂದಿದೆ ಈಗ ಪಾಠ ಕಲಿಸ್ಲೇಬೇಕು ಅವ್ರನ್ನ ಯಾವುದೇ ಕಾರಣಕ್ಕೆ ಇನ್ನೊಂದು ಬಾರಿ ಮರುಗಳಿಸಬಾರ್ದು ಆ ಕೆಲಸ ಮೋದಿಜಿಯವರು ಕೆಲಸ ಈ ಕೆಲಸ ಮಾಡಬೇಕು